ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘದ ವತಿಯಿಂದ ಸಂಘದ ಶಾಖಾ ವ್ಯಾಪ್ತಿಗೆ ಒಳಪಟ್ಟಂತಹ ಪುತ್ತೂರು, ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ ಮತ್ತು ಬಂಟ್ವಾಳ ತಾಲೂಕಿನ ಆಯ್ದ ಸರ್ಕಾರಿ ಶಾಲೆಗಳ 8ನೇ ಮತ್ತು 9ನೇ ತರಗತಿಯಲ್ಲಿ ಕಲಿಯುತ್ತಿರುವಂತಹ ಆರ್ಥಿಕವಾಗಿ ಹಿಂದುಳಿದ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಾಯಧನ ವಿತರಣಾ ಕಾರ್ಯಕ್ರಮ ಇಂದು ನಗರದ ದರ್ಬೆ ಪ್ರಶಾಂತ ಮಹಲ್ನಲ್ಲಿ ಸನ್ನಿಧಿ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಹಕಾರ ಸಂಘಗಳ ಪುತ್ತೂರು ವಿಭಾಗದ ಸಹಾಯಕ ನಿಬಂಧಕ ಎಸ್ಎಂ ರಘು ಅವರು ಮಾತನಾಡಿ, ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘವು ಸರ್ಕಾರಿ ಶಾಲಾ ಮಕ್ಕಳಿಗೆ ಸಹಾಯಧನ ನೀಡುವ ಮೂಲಕ ಸಹಕಾರಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ಜಿಲ್ಲೆಯ ಸಹಕಾರದ ಸಂಪ್ರದಾಯಕ್ಕೆ ಇದೊಂದು ಸೀತಾರಾಮ ರೈಗಳು ತಮ್ಮದೇ ರೀತಿಯ ಕೊಡುಗೆಯನ್ನ ನೀಡಿದ್ದಾರೆ ಎಂದರು. ವಿದ್ಯಾರ್ಥಿಗಳಿಗೆ ಸಹಾಯಧನ ವಿತರಣೆ ಮಾಡಿ ಮಾತನಾಡಿದ ಶಿಕ್ಷಣ ಇಲಾಖೆಯ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ರತ್ನಕುಮಾರಿ ಅವರು ಮಾತನಾಡಿ, ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘವು ತನ್ನ ಹೆಸರಿಗೆ ತಕ್ಕಂತೆ ಆದರ್ಶವನ್ನ ಮೆರೆದಿದೆ. ಸರ್ಕಾರಿ ಶಾಲಾ ಸಾಧಕ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡುತ್ತಿರುವುದು ಸಂಘದ ಸಾಮಾಜಿಕ ಕಳಕಳಿಗೆ ನಿದರ್ಶನವಾಗಿದೆ. ಇಂತಹ ಸಹಕಾರವು ವಿದ್ಯಾರ್ಥಿಗಳು ಕಲಿಕಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಕಲಿಕಾ ಆಸಕ್ತಿಯನ್ನ ಹೆಚ್ಚಿಸಲು ಸಹಕಾರಿಯಾಗಿದೆ ಎಂದರು. ಸಂಘದ ಅಧ್ಯಕ್ಷ ಸಹಕಾರ ರತ್ನ ಕೆ ಸೀತಾರಾಮ್ ರೈ ಸವನೂರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುತ್ತೂರು, ಸುಳ್ಯ, ಬಂಟ್ವಾಳ, ಬೆಳ್ತಂಗಡಿ ಮತ್ತು ಬಂಟ್ವಾಳ ತಾಲೂಕಿನ ಆಯ್ದ 250 ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವಂತಹ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ತಲಾ 2,000ದಂತೆ ಒಟ್ಟು 5 ಲಕ್ಷ ಸಹಾಯಧನ ವಿತರಿಸಲಾಯಿತು. ಕಳೆದ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿಭಾಗದಲ್ಲಿ 625ರಲ್ಲಿ 614 ಅಂಕ ಪಡೆದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಕಲ್ಮಂಜ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ತನುಶ್ರೀ ಅವರಿಗೆ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಸವನೂರು ವಿದ್ಯಾರಶ್ಮಿ ವಿದ್ಯಾಲಯದ ಆಡಳಿತಾಧಿಕಾರಿ ಅಶ್ವಿನಿ ಎಲ್ ಶೆಟ್ಟಿ, ಸಂಘದ ಅಧ್ಯಕ್ಷ ಸಹಕಾರ ರತ್ನ ಕೆ ಸೀತಾರಾಮ್ ರೈ ಸವನೂರು, ಉಪಾಧ್ಯಕ್ಷ ಎನ್ ಸುಂದರ್ ರೈ ಸವನೂರು, ಸಂಘದ ಮಹಾಪ್ರಬಂಧಕ ವಸಂತ ಜಾಲಾಡಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಭಾಗದಲ್ಲಿ ಗೌರಿಯು, ಮಧ್ಯಭಾಗದಲ್ಲಿ ಸರ್.
ಇದ್ದೇನೆ.
ನಿಖಿಲ್ ಎಂ ಗೌಡ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸುಳ್ಯ. ಹರಿಹರ ಪಲ್ಲತಡ್ಕ. ಫಾತಿಮತ ನಫಿಯಾ. ಧನ್ಯವಾದಗಳು ಮೇಡಮ್. ಮುಂದಿನ ಸಹಾಯಧನ ವಿತರಣೆಯನ್ನು ಸನ್ಮಾನ್ಯ ಶ್ರೀ ಪ್ರಾಥಮಿಕ ಶಾಲೆ, ಕುದ್ಮಾರು. ಧನ್ಯವಾದಗಳು ಸರ್. ತರಗತಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲಾ ವಿಭಾಗ. ಧನ್ಯವಾದಗಳು ಸರ್. ಮುಂದಿನ ಸಹಾಯಧನ ವಿತರಣೆ ಕಾಲೇಜು, ಪ್ರೌಢಶಾಲಾ ವಿಭಾಗ, ಕಬಕ. ಧನ್ಯವಾದ.
ಎಸ್ಎಸ್ಎಲ್ಸಿಯಲ್ಲಿ ಕನ್ನಡ ಮಾಧ್ಯಮ ವಿಭಾಗ.
ನಾವು 5 ವರ್ಷದಿಂದ ಸುಮಾರು 21 ಲಕ್ಷ ರೂಪಾಯಿಗೂ ಮೇಲ್ಪಟ್ಟು ವಿದ್ಯಾನಿಧಿಯನ್ನು ಕೊಟ್ಟಿದ್ದೇವೆ. ಅದು 1100 ಜನಕ್ಕೆ ಕೊಟ್ಟಿದ್ದೇವೆ. ಇವತ್ತು ನಾವು 250 ಜನಕ್ಕೆ 2,000ದಂತೆ 5 ಲಕ್ಷವನ್ನು ಇವತ್ತು ನಾವು ವಿತರಣೆ ಮಾಡುವಂಥದ್ದು. ಅವರಿಗೆ 1067 ಮಕ್ಕಳಿಗೆ 21,73,000, ಇವತ್ತು 250 ಮಕ್ಕಳಿಗೆ 5 ಲಕ್ಷವನ್ನು ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಾನು ಬಹಳ ಸಂತೋಷದಲ್ಲಿ, ಇದನ್ನು ಎಲ್ಲಿಯೂ ನೀವು ನೋಡಿರಲಿಕ್ಕಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ನಾವು ಬೇರೆ ಬೇರೆ ಬದಲಾವಣೆಗಳನ್ನೆಲ್ಲ ನಾವು ಕಾಣ್ತೇವೆ. ಸಹಕಾರಿ ಕ್ಷೇತ್ರಕ್ಕೆ ಇವತ್ತು ಸಾಮಾಜಿಕ ಬದಲಾವಣೆಯ ಒಂದು ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೊಟ್ಟಿದೆ. ಕೇವಲ ಆ ಕೋಆಪರೇಟಿವ್ನ ಅದರ ಅಡಿಯಲ್ಲಿ ಮಾತ್ರ ಅಲ್ಲ, ಅದೊಂದು ಸಾಮಾಜಿಕ ಬದ್ಧತೆಯ ಸಹಕಾರಿ ಸಂಘ ಆಗಿದ್ದುಕೊಂಡು ಅವರು ಕೂಡ ಬೇರೆ ಇನ್ನಿತರ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳುವಂತಹ ಇತರ ಉದ್ದೇಶದಲ್ಲಿ ನಾನು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದೇನೆ. ಬಹಳ ಸಂತೋಷ ಆಗ್ತದೆ. ಇಂತಹ ನಗುಮೊಗದ ಸಣ್ಣ ಸಣ್ಣ ಮಕ್ಕಳನ್ನು ನಾವಿಲ್ಲಿ ಕರೆಸಿಕೊಂಡು ಅವರಿಗೆ 2000 ಕೊಟ್ಟು ಅವರನ್ನು ಸಂತೋಷದಲ್ಲಿ ಮನೆಗೆ ಕಳಿಸುವಂಥದ್ದು, ಅದರೊಟ್ಟಿಗೆ ಅವರ ಎಲ್ಲ ಮನೆಯವರು ಇಲ್ಲಿ ಬಂದು ನಮ್ಮೊಟ್ಟಿಗೆ ಸಂತೋಷ ಆಚರಣೆ ಮಾಡತಕ್ಕಂಥ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಈಗಾಗಲೇ 250 ಮಕ್ಕಳು ಕೂಡ ಇವತ್ತು ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಇದರ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಅವರು ಮಾಡಬೇಕು. ಇವತ್ತಿನ ಇದನ್ನು ನಮ್ಮ ಪುತ್ತೂರಿನ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಗಿರತಕ್ಕಂಥ ಆತ್ಮೀಯರಾದಂಥ ರಘು ಅವರು ದೀಪ ಹಚ್ಚುವ ಮೂಲಕ ಈ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾರೆ. ರಘು ಅವರು ಸುಮಾರು 35 ವರ್ಷಗಳ ಅವರ ಕಾರ್ಯಸೇವೆಯಲ್ಲಿ ಇಲ್ಲಿ ಪುತ್ತೂರಿನಲ್ಲಿ, ಮಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಚಿಕ್ಕಮಗಳೂರಿನಲ್ಲಿ ಕೆಲಸ ಮಾಡಿ ಈಗ ತಾನೇ ಮೊನ್ನೆ ಒಂದು ತಿಂಗಳಿಂದ ಮುಂದೆ ನನ್ನ ಪುತ್ತೂರು ಸಬ್ ಡಿವಿಷನ್ಗೆ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಗಿ ಬಂದು ಇವತ್ತು ಕಾರ್ಯತನ ತೆಗೊಂಡು ನನ್ನ ಮೊದಲ ಸಭೆಯಲ್ಲಿ ಅವರು ಭಾಗವಹಿಸುವಂತ ಒಂದು ಸಂತೋಷ ಕೂಡ ನನಗಿದೆ. ಅವರನ್ನು ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯತೆಯಿಂದ ಸ್ವಾಗತ.
ಇಲ್ಲಿಗೆ ಕಳೆದ ಕರೆಕ್ಟಾಗಿ ಇವತ್ತಿಗೆ ಒಂದು ತಿಂಗಳಾಯಿತು ಪುತ್ತೂರಿಗೆ ಉಪವಿಭಾಗದ ಸಹಾಯಕ ನಿಬಂಧಕರಾಗಿ ಪ್ರಭಾರ ಪಡ್ಕೊಂಡು ಇವತ್ತಿಗೆ ಒಂದು ತಿಂಗಳಾಯಿತು. ಅದೇ ರೀತಿಯಲ್ಲಿ ಒಂದು ತಿಂಗಳಲ್ಲೇ ಇವತ್ತೇ 24ನೇ ತಾರೀಕಂದ್ರೆ ನಮ್ಮ ಆತ್ಮೀಯರಂಥ ಸೀತಾರಾಮದೇವರು ನನ್ನ ಕಡೆಯಿಂದ ವಿದ್ಯಾನಿಧಿ ಮಕ್ಕಳಿಗೆ ಈ ನಮ್ಮ ಪುತ್ತೂರು, ಸುಳ್ಯ, ಕಡಬ, ಬೆಳ್ತಂಗಡಿ ಈ 4 ತಾಲೂಕಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅವರಿಗೆ ಒಂದು ಪ್ರೋತ್ಸಾಹವನ್ನು ನೀಡುವಂಥ ಸಂದರ್ಭದಲ್ಲಿ ನನಗೆ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿ ಅಂತ ಹೇಳಿದರು. ಖಂಡಿತ ಬರ್ತೀನಿ ಅಂತ ಹೇಳಿದೆ. ಅದಕ್ಕೂ ಮಿಗಿಲಾಗಿ ನನ್ನ ಕೈಯಿಂದಲೇ ಉದ್ಘಾಟನೆ ಮಾಡಿಸಿದಂತೆ ನನ್ನಂಥ ಭಾಗ್ಯವಂತ ಬೇರೆ ಯಾರೂ ಇಲ್ಲ.
ಯಾಕೆ ಅಂತ ಹೇಳಿದ್ರೆ, ನಾನಿಲ್ಲಿ ಬರಬೇಕಿದ್ರೆ ಕೆಲವು ಕಾಣದ ನನ್ನ ಆತ್ಮೀಯರು, ನನಗೆ ಕಾಣದ ಕೈಗಳು ಅಂತ ಹೇಳ್ತೀವಲ್ಲ, ಅವರು ನನಗೆ ತುಂಬಾನೇ ಸಹಕಾರ ಕೊಟ್ಟಿದ್ದಾರೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. 1992ರಲ್ಲಿ ಡಿಸೆಂಬರ್ ನಾನು ಪುತ್ತೂರು ಉಪವಿಭಾಗದ ಇದೇ ಆಫೀಸ್ಗೆ ದ್ವಿತೀಯ ದರ್ಜೆ ಸಹಾಯಕನಾಗಿ ನಾನು ಸೇವೆ ಸಲ್ಲಿಸಿ ಬಂದಿದ್ದೆ, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗಿ. ಆನಂತರ 16 ವರ್ಷ ಆದರೂ ನನಗೆ 14 ವರ್ಷ ಆದರೂ ಪ್ರಮೋಷನ್ ಆಗಲಿಲ್ಲ. ಅಂದರೆ ಸರ್ಕಾರದ ನೀತಿ ನಿಯಮಗಳು ಇರ್ತವೆ. 14 ವರ್ಷನೂ ಕೂಡ ದ್ವಿತೀಯ ದರ್ಜೆ ಸಹಾಯಕನಾಗೆ ಸೇವೆ ಸಲ್ಲಿಸಿದೆ ಇದೇ ಪುತ್ತೂರು ಉಪವಿಭಾಗದಲ್ಲಿ. ನಂತರ ಮನೆಯ ನಮ್ಮ ಕುಟುಂಬದ ಸದಸ್ಯರ ನೋಡಬೇಕು. ನಾವು ಘಟ್ಟದ ಮೇಲೆ ಗೊತ್ತಲ್ಲ, ಇಲ್ಲಿ ಘಟ್ಟದ ಮೇಲೆ 6-6 ತಿಂಗಳು ಒಂದು ವರ್ಷದ ಮೇಲೆ ಯಾರೂ ಇರಲ್ಲ. ಈ ಶೆಕೆಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ತಾರೆ. ಆದರೆ ನನಗೆ ನಮ್ಮ ಈ ಭಾಗದ ಆಗ ಮೂರು ತಾಲೂಕಿನ ಎಲ್ಲ ಸಹಕಾರ ಸಂಘಗಳ ಒಂದು ಅಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಜನಪ್ರತಿನಿಧಿಗಳು, ವಿಶೇಷವಾಗಿ ನಮಗೆ ಸೀತಾರಾಮ ರೈಗಳು ಅಂದರೆ ಅವತ್ತನೇ DCC bank ಉಪಾಧ್ಯಕ್ಷರಾಗಿದ್ದರು ನಾನು ಇಲ್ಲಿ ಬರುವಾಗ. ಆನಂತರ KMF ಅಧ್ಯಕ್ಷರು ಕೂಡ ಆಗಿದ್ದರು. ಅವತ್ತಿಂದಲೇ ಆತ್ಮೀಯರು. ಮತ್ತೆ ಏನೇ ಆದರೂ ನೇರ ದಿಟ್ಟ ನಿರಂತರವಾಗಿ ಮಾತಾಡುವಂಥ ವ್ಯಕ್ತಿತ್ವ. ಸಹಕಾರ ಅಂತ ಹೇಳಿದ್ರೆ ಸೀತಾರಾಮ ರೈಗಳು, ಸೀತಾರಾಮ ರೈಗಳು ಅಂತ ಹೇಳಿದ್ರೆ ಸಹಕಾರ ಅನ್ನೋ ಉದಾಹರಣೆ ಇವತ್ತು ನಮ್ಮ ಸರ್ಕಾರ 4 ತಾಲೂಕಿನ ಉಪವಿಭಾಗದ 4 ತಾಲೂಕಿನ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಳೆದ 5 ವರ್ಷಗಳಿಂದ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅವ್ರನ್ನ ನಾವು ಮೆಚ್ಚುವಂಥದ್ದು. ಈ ನಾವು ನಮ್ಮಲ್ಲೆಲ್ಲ ಜನರಲ್ ಬಾಡಿ ಅಂತ ಹೇಳಿದ್ರೆ ಆಯಿತು, ವರದಿ ವಾಚನ ಎಲ್ಲ ಆಯಿತು, ಅಷ್ಟರಲ್ಲಾಗೆ ಮುಕ್ಕಾಲು ಜನ ಹೊರಗಡೆ ಹೋಗಿ ಆಯಿತು. ಅಂದರೆ ಊಟ ಇರ್ತದೆ ಮತ್ತೆ ಹೊರಗಡೆ. ಆದರೆ ಇಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ನಾನು ನೋಡುವಂಥದ್ದು ಏನು ಅಂದರೆ ಪ್ರತಿಯೊಬ್ಬರು ಸಮಾಧಾನದಲ್ಲಿ ಕೂತಿದ್ದಾರೆ, ಒಬ್ಬರು ಆಚೆ ಈಚೆ ಹೋಗಿಲ್ಲ. ಇದೊಂದು ವಿಶೇಷ ಈ ಸೌತ್ ಕೇಂದ್ರದಲ್ಲಿ. ಸಭೆ ಮುಗಿದ ನಂತರವೇ ಹೋಗುವಂಥದ್ದು ಇದೊಂದು ವಿಶೇಷ. ಅಂದರೆ ಸಂಪ್ರದಾಯ ಅಂತ ಹೇಳಿದ್ರೆ ಸೌತ್ ಕೇಂದ್ರ, ಸೌತ್ ಕೇಂದ್ರ ಅಂತ ಹೇಳಿದ್ರೆ ಸಂಪ್ರದಾಯ. ಆ ಪುತ್ತೂರು ಮಹಾಲಿಂಗೇಶ್ವರನ ಆಶೀರ್ವಾದದಿಂದ, ಉಳ್ಳಾಲ್ತಿಯಮ್ಮನ ಆಶೀರ್ವಾದದಿಂದ, ನಮ್ಮ ಕಾರಣದ ವ್ಯಕ್ತಿಗಳು, ನಾಯಕರು, ಮುಖಂಡರುಗಳ ಆಶೀರ್ವಾದದಿಂದ ಪುನಃ ತಮ್ಮಗಳ ಸೇವೆ ಮಾಡಲಿಕ್ಕೆ ಬಂದಿದ್ದೇನೆ. ನನಗೆ ಆಶೀರ್ವದಿಸಬೇಕು ಅಂತ ಹೇಳಿ ಈ ಸಮಾರಂಭದಲ್ಲಿ ನನಗೆ ಈ ಒಂದು ದೊಡ್ಡ ಮಟ್ಟದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ನಮ್ಮ ಸೀತಾರಾಮರಿಗಳು. ಅವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದ ಹೇಳಿ, ನಮಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಆದರ್ಶ ವಿವಿಧೋದ್ದೇಶ ಸಹಕಾರ ಸಂಘ ಹೆಸರೇ ಹೇಳುವಂತೆ ಆದರ್ಶಪ್ರಾಯವಾದಂತಹ ಕಾರ್ಯಕ್ರಮವಾಗಿದೆ ಇದು.
ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವುದು ಕೂಡ ಒಂದು ಸಾಮಾಜಿಕ ಕಳಕಳಿಯನ್ನು ಉಂಟು ಮಾಡುವಂತಹ ಕಾರ್ಯಕ್ರಮವಾಗಿದೆ ಇದು. ಇದರಲ್ಲಿ ಒಂದು ಉತ್ತಮವಾದಂತಹ ಸಂದೇಶವನ್ನು ಇವತ್ತು ಈ ಸಹಕಾರ ಸಂಘ ಇವತ್ತು ನೀಡ್ತಾ ಇದೆ. ವಿದ್ಯಾರ್ಥಿಗಳ ಜೀವನಕ್ಕೆ ಈ ಸಹಾಯಧನವು ಶೈಕ್ಷಣಿಕವಾಗಿ ಉತ್ತಮ ರೀತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂತೆ ಮಾಡುವುದು ಹಾಗೂ ಇದೊಂದು ಪ್ರೋತ್ಸಾಹ ರೂಪವಾಗಿ ಅವರು ಕಲಿಕೆಯಲ್ಲಿ ಇನ್ನೂ ಇನ್ನೂ ಹೆಚ್ಚು ಆಸಕ್ತಿಯನ್ನ ವಹಿಸುವಂತಾಗಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ನೀಡಿದಂತಹ ಈ ಸಹಾಯಧನವನ್ನು ಬಹಳಷ್ಟು ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಈ ಹಣವನ್ನು ಕೂಡಿಟ್ಟು ಇದರ ಮುಂದೆ ಈ ರೀತಿ ದೊರೆಯುವಂತಹ ಎಲ್ಲ ಸಹಾಯಧನಗಳನ್ನು ಕೂಡ ಕೂಡಿಟ್ಟು ತಮ್ಮ ಶೈಕ್ಷಣಿಕ ಜೀವನಕ್ಕೆ ಇದನ್ನು ವಿನಿಯೋಗಿಸಿಕೊಳ್ಬೇಕಾಗಿ ಒಂದು ಕಿವಿಮಾತನ್ನು ಕೂಡ ಹೇಳ್ತಾ ಇದ್ದೇನೆ ನಾನು ಈ ಸಂದರ್ಭದಲ್ಲಿ. ಹಾಗೆ ಇವತ್ತು ನಮ್ಮ ಪುತ್ತೂರು, ಸುಳ್ಯ, ಬಂಟವಾಳ ಹಾಗೂ ಬೆಳ್ತಂಗಡಿ ತಾಲೂಕಿನ ಹಾಗೂ ಕಡಬ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಇವರಿಗೆ ಸಹಾಯ ನೀಡಿದಂತಹ ಈ ಸಹಕಾರ ಸಂಘಕ್ಕೆ ನಾನು ನಮ್ಮ ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಪರವಾಗಿ ನಾನು ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಮುಂದೆಯೂ ಕೂಡ ನಮ್ಮ ತಾಲೂಕಿನಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕಾಗಿ ಹಾಗೂ ಇವತ್ತು ನೀಡಿದಂತಹ ಈ ಕೊಡುಗೆ ಶಾಶ್ವತವಾದ ಕೊಡುಗೆ, ಇದು ವಿದ್ಯೆಗೆ ನೀಡಿದಂತಹ ಕೊಡುಗೆ ಎಂಬುದನ್ನು ನಾನು ಮತ್ತೊಮ್ಮೆ ಎಲ್ಲರಲ್ಲಿ ಹೇಳುತ್ತಾ ನನ್ನ ಇಲಾಖಾ ಪರವಾಗಿ ನಾನು ಇಲ್ಲಿಗೆ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ನನಗೆ ಸತ್ಕರಿಸಿದಂತಹ ತಮ್ಮ ಸಂಸ್ಥೆಯ ಎಲ್ಲ ಸಂಸ್ಥೆಯ ಸದಸ್ಯರಿಗೆ, ಅಧ್ಯಕ್ಷರಿಗೆ, ನಿರ್ದೇಶಕರಿಗೆ ನನ್ನ ಪ್ರೀತಿಪೂರ್ವಕ ವಂದನೆಯನ್ನು ಸಲ್ಲಿಸುತ್ತಾ ಅವಕಾಶಕ್ಕಾಗಿ.